Hello friends, welcome to Curry Chatty Cooking Channel. ಇವತ್ತು ನಾವು ಒಂದು ರೋಟಿ ಮಾಡುವ. ಇದು ಮೈದಾ ಮತ್ತು ಆಲೂ ಯೂಸ್ ಮಾಡಿ ಮಾಡಿರುವಂಥದ್ದು ಆಲೂಗಡ್ಡೆ. ತುಂಬ ಸೂಪರಾಗಿರುತ್ತೆ, ಸಾಫ್ಟಾಗಿ ಭಾಳ ಉತ್ತಮ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಇದಕ್ಕೆ ಮೊದಲಿಗೆ ಒಂದು ಎರಡು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ, ಸಣ್ಣ ಕೆಚ್ತಾ ಇದ್ದೀನಿ. ಇದನ್ನು ಒಳ್ಳೆ ನೈಸಾಗಿ ಕಟ್ ಮಾಡಿ, ಆಮೇಲೆ ಒಂದು 2-3 ಗಾರ್ಲಿಕ್ಕು, ಬೆಳ್ಳುಳ್ಳಿಯನ್ನು ಈ ಥರ ನೈಸಾಗಿ ರೆಡಿ ಮಾಡ್ಕೋಬೇಕು. ಹಾಗೆ ಒಂದು ಪೀಸು ಆಲೂಗಡ್ಡೆ, ದೊಡ್ಡದೊಂದು ಆಲೂಗಡ್ಡೆದು ಒಂದು ಹಾಫ್ ತಗೊಂಡಿದ್ದೀನಿ. ಸೊ ಇದನ್ನು ಈ ಥರ ನೋಡಿ ನೈಸಾಗಿರಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಸಣ್ಣಕ್ಕೆ ಹೆಚ್ಕೋಬೇಕು. ಕಾಯಿಮೆಣಸು, ಬೆಳ್ಳುಳ್ಳಿ, ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಇಷ್ಟೇ ಐಟಮ್ಮು. ಇನ್ನು ಈ ಆಲೂಗಡ್ಡೆಯನ್ನು ಸ್ವಲ್ಪ ನೀರಿಗೆ ಹಾಕಿ ಒಂದ್ಸರಿ ಹಿಂಡಿ ತೆಗಿಬೇಕು. ಅದು ಹಂಗೆ ಹಚ್ಬಿಟ್ಟಿಟ್ರೆ ಬ್ಲ್ಯಾಕ್ ಆಗುತ್ತೆ ಅದು ಈ ಥರ. ಸೊ ಅದನ್ನು ಒಂದ್ಸರಿ ನೀರಿಗೆ ಹಾಕಿ ಈ ಥರ ಅದ್ದಿ ಹಿಂಡಿ ತೆಗೆದ್ರೆ ಆಯಿತು. ಲೈಟಾಗಿ ಈ ಥರ ನೀರಲ್ಲಿ ಅದ್ದಿ ತೆಗಿಬೇಕು. ಓಕೆ, ಈಗ ಅದು ರೆಡಿಯಾಗಿದೆ. ಇನ್ನೊಂದು ಪಾತ್ರೆಯಲ್ಲಿ ನಾವು ಈ ಆಲೂಗಡ್ಡೆಯನ್ನು ಆ್ಯಡ್ ಮಾಡುವ. ಇನ್ನು ಇದಕ್ಕೆ ನಾವು ಏನು ಸಣ್ಣಕ್ಕೆ ಹಚ್ಚಿಟ್ಟಿದ್ದೀವಲ್ಲ ಕಾಯಿಮೆಣಸು, ಆ ಕಾಯಿಮೆಣಸನ್ನು ಕೂಡ ಆ್ಯಡ್ ಮಾಡುವ. ಹಾಗೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹಚ್ಚಿರೋದು, ಇದನ್ನು ಕೂಡ ಸೇರಿಸಬೇಕು. ಹಾಗೆ ಒಂದು 1.5 ಕಪ್ಪಷ್ಟು ಮೈದಾ ತಗೊಂಡಿದ್ದೀನಿ.
ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾವು ಮಿಕ್ಸ್ ಮಾಡ್ಕೋಬೇಕು. ಚಪಾತಿಗೆಲ್ಲ ನಾವು ಯಾವ ಥರ ಕಲಿಸ್ಕೋತೀವೋ ಆ ಥರ ರೆಡಿ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ನೀರು ಆಗದಂಗೆ ನೋಡ್ಕೋಬೇಕು ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಆಯಿಲ್ ಸೇರಿಸಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಪಾತ್ರೆಗೆಲ್ಲ ಹಿಡಿಯಲ್ಲ ಜಾಸ್ತಿ, ನೀಟಾಗಿರುತ್ತೆ. ನೋಡಿ, ಇದು ಕರೆಕ್ಟಾಗಿದೆ. ಈಗ ಇನ್ನೊಂದು ಸ್ವಲ್ಪ ಒಂದು ರೆಸ್ಟಿಗೆ ಇಡೋಣ, ಒಂದು 10 ನಿಮಿಷ ಬೇಕಾದ್ರೆ. 10 ನಿಮಿಷ ಇಟ್ಟು ಆಮೇಲೆ ನಾವು ಇದನ್ನು ಚಪಾತಿಗೆ ಯಾವ ಥರ ತಟ್ತೀವಿ ಆ ಥರ ರೆಡಿ ಮಾಡ್ಕೋಬೇಕು. ತುಂಬ ತಿನ್ನಾಗಿ ರೆಡಿ ಮಾಡ್ಕೋಬೇಕು, ಜಾಸ್ತಿ ಥಿಕ್ನೆಸ್ ಇಲ್ಲದೆ. ಅವು ಬೇಗ ಬೇಗ ಮಾಡ್ಕೋಬೋದು. ಒಂದು ತುಂಬ ಸಾಫ್ಟಾಗಿರುತ್ತೆ, ಬೇಗ ಬೆಂದು ಸಿಗುತ್ತೆ. ಈ ಥರ ರೌಂಡಾಗಿ ಮಾಡಿಕೊಂಡ್ರೆ, ರೌಂಡಾಗಿ ಇದು ಮಾಡೋಕ್ಕಾಗಲ್ಲ ಅಂತಂದರೆ ಒಂದು ಪಾತ್ರೆನ ಏನಾದರೂ ಇಟ್ಟು ಈ ಥರ ಕಟ್ ಮಾಡ್ಕೋಬೋದು. ನೋಡಿ, ರೆಡಿಯಾಗಿದೆ. ಒಂದು 3-4 ಆಗಿದೆ ಇದರಲ್ಲಿ. ತುಂಬ ಸಾಫ್ಟ್ ಅಂದರೆ ತುಂಬ ಸಾಫ್ಟ್ ಇದೆ ನೋಡಿ. ಇದನ್ನು ಬಿಸಿ ಬಿಸಿಯಾಗಿ ಹಾಗೇ ಮಾಡಿ ಹಂಗೆ ತಿನ್ಕೋಬೇಕು, ಸೂಪರಾಗಿರುತ್ತೆ. ಇನ್ನು ನಾವು ತವ ಇಡೋಣ. ತವ ಇಟ್ಟು ನೋಡಿ ಈ ಥರ. ಇನ್ನು ಇದಕ್ಕೆ ಸ್ವಲ್ಪ ಗೀಯನ್ನು ಸೇರಿಸ್ಕೋಬೇಕು. ಗೀ ಏನು ನಮ್ಮ ತುಪ್ಪ, ಈ ಥರ ತುಪ್ಪ ಆ್ಯಡ್ ಮಾಡ್ಕೊಂಬಿಟ್ಟು ಎರಡು ಸರಿ ಮಗುಚಿ ಚೆನ್ನಾಗಿ ಹೀಟ್ ಮಾಡ್ಕೋಬೇಕು ಎರಡು ಸೈಡು. ತುಂಬ ರುಚಿಯಾಗಿದೆ ಗೆಳೆಯರೆ, ನೀವು ಮಾಡಿ ನೋಡಿ ಮನೆಯಲ್ಲಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ಏನು ನಿಂಬೆಹಣ್ಣಿನ ಉಪ್ಪಿನಕಾಯಿ ಆದ್ರೂ ಸಾಕಾಗುತ್ತೆ, ಬೇರೆ ಕರಿ ಏನು ಬೇಕಾಗಿಲ್ಲ. ತುಂಬ ಸಿಂಪಲಾಗಿ ಪಟ್ ಅಂತ ಮಾಡ್ಕೋಬೋದು.
ನಾನು ನಿಂಬೆಹಣ್ಣಿನ ಜೊತೆ, ನಿಂಬೆಹಣ್ಣಿನ ಉಪ್ಪಿನಕಾಯಿ, ನಿಂಬೆ ಉಪ್ಪಿನಕಾಯಿ ಜೊತೆ ನೋಡಿದೆ, ಸಖತ್ತಾಗಿದೆ. ಸೊ ಈ ಸಿಂಪಲ್ ಆಗಿರೋ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ ಗೆಳೆಯರೆ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮಿಕ್ಕಿದ್ದನ್ನು ಕೂಡ ಈ ಥರ ರೆಡಿ ಮಾಡಿ ತಗೊಳ್ಳೋಣ ಎಲ್ಲನೂ. ಸೊ ಗೆಳೆಯರೆ, ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲೇ ತನಕ ಎಲ್ರಿಗೂ ಬೈ ಬಾಯ್.